ದೊಮ್ಮಸಂದ್ರ ಗ್ರಾಮದ ಧರ್ಮಸಾಗರ ಡಿಎಂಎಂ ಪ್ರೌಢಶಾಲೆ ಹಾಗೂ ಮಧುಕಾಂತ ವಿದ್ಯಾಲಯ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭ ಬೆಳಕು ಕಾರ್ಯಕ್ರಮವನ್ನು ಅಧ್ಯಕ್ಷರು ಬಿವಿ ಗೋಪಾಲ್ ರೆಡ್ಡಿ, ಉಪಾಧ್ಯಕ್ಷರು ಅಂಬುಜಾ ಲಕ್ಷ್ಮೀ ರೆಡ್ಡಿ ಧರ್ಮಸಾಗರ್ ವಿದ್ಯಾಸಂಸ್ಥೆಯವರಿಂದ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಡಿಎಂಎಂ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಬಡ ವಿದ್ಯಾರ್ಥಿಗಳಾದ ನೂರು ಮಕ್ಕಳಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನ ಕೊಟ್ಟು ಸತ್ಕರಿಸಿದರು. ತಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಇದೇ ರೀತಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದು ಶಾಲೆಗೆ ಉನ್ನತ ಗೌರವವನ್ನು ಹಾಗೂ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ವಿದ್ಯಾಭ್ಯಾಸ ಪಡೆದು ವಿದ್ಯಾರ್ಥಿಗಳು ಹಾಗೂ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಇದೇ ರೀತಿಯ ಶಾಲಾ ಕಡೆಯಿಂದ ಪ್ರೋತ್ಸಾಹಧನ ಸಿಗಲಿ ಹಾಗೂ ಈ ವರ್ಷ ಹಳೆ ವಿದ್ಯಾರ್ಥಿ ಸಂಘದಿಂದ ಎಲ್ಲ ಮಕ್ಕಳಿಗೂ ಲ್ಯಾಪ್ಟಾಪ್ ಸಿಗುವಂತೆ ಆಗಲಿ ಎಂದು ಮುಖ್ಯ ಶಿಕ್ಷಕ ಕೆಆರ್ ಈಶ್ವರಪ್ಪ ಹಳೆ ವಿದ್ಯಾರ್ಥಿ ಸಂಘದ ವಿದ್ಯಾರ್ಥಿಗಳಿಗೆ ನಿಮ್ಮ ಕಡೆಯಿಂದ ಕೊಡಬೇಕೆಂತ ಮನವಿಯನ್ನ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಂ ರವೀಂದ್ರ ರೆಡ್ಡಿ, ಎಸ್ವಿಪಿ ಪ್ರೌಢಶಾಲೆ Sarjapura, Ramakrishnaiah, L Nagesh, D V Chaluvaraj, D C Manohar, Krishnaraju, D S Srinivas, D V Suresh, D V Dhanuraj, K Suren Venu ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Vedamurthy, N K S T four news bureau, Bengaluru.
ಕಳೆದ ವರ್ಷ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಏನು ಉತ್ತಮವಾದ ಅಂಕಗಳನ್ನ ಪಡೆದಿದ್ರು, ಅವರಿಗೆ ಒಂದು ಪ್ರೋತ್ಸಾಹವಾಗಿ ಒಂದು ಬಹುಮಾನಗಳನ್ನ ನೀಡ್ತಕ್ಕಂತಹ ಬೆಳಕು ಕಾರ್ಯಕ್ರಮನ ಈ ದಿನ ಆಯೋಜಿಸಿದ್ರು. ಇದಕ್ಕೆಲ್ಲ ಧರ್ಮಸಾಗರ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿ ಹಾಗೂ ನಮ್ಮ ತೊಂಬತ್ಮೂರು, ತೊಂಬತ್ತೆರಡು, ತೊಂಬತ್ಮೂರನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳ ಸಂಘ ಅಧ್ಯಕ್ಷರಾಗಿರ್ತಕ್ಕ ಆಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಕೇಶವ ರೆಡ್ಡಿ ಅವರು, ವಿಷ್ಣು ಶರ್ಮಾ ಅವರು ಹಾಗೂ ನಮ್ಮ ಖಜಾಂಚಿಗಳಾದಂಥ ಪ್ರಭಾಕರ್ ಅವರು, ಎಲ್ಲ ನಮ್ಮ ಸಂಘದ ಸದಸ್ಯರು ಎಲ್ಲ ಸೇರ್ಕೊಂಡು ಬಹಳಷ್ಟು ಉತ್ಸಾಹಪೂರ್ವಕವಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಆ ಒಂದು ಬಹುಮಾನ ವಿತರಣೆಯಲ್ಲಿ ಪಾಲ್ಗೊಂಡು ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ವಿದ್ಯಾರ್ಥಿಗಳು ಮುಂದೆ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ತಳಪಾಯವಾಗಿ ಒಂದು ಒಳ್ಳೆ ಪ್ರಜೆಗಳಾಗಿ ರೂಪಪಡಬೇಕಾದ್ರೆ ಶಿಕ್ಷಕರ ಮುಖ್ಯ. ಆ ಒಂದು ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ. ಆದ್ರಿಂದ ಅವರ ಒಂದು ಸದುಪಯೋಗ ಪಡಿಸ್ಕೊಂಡು ಒಳ್ಳೆ ಮುಂದಿನ ಭವಿಷ್ಯಕ್ಕೆ ಒಳ್ಳೆ ನಾಂದಿ ಆಡ್ಬೇಕು ಅಂತೇಳಿ ಕೇಳ್ಕೊಂತ ಇದ್ದೇನೆ.
ಈ ಕಾರ್ಯಕ್ರಮದಲ್ಲಿ ಹಿರಿಯರೆಲ್ಲರೂ ಮಾತಾಡಿದ್ದಾರೆ. ಮಕ್ಕಳು ಹೇಗ್ ಬೆಳಿಬೇಕು, ಮುಂದೆ ಒಂದು ಜೀವನ ಹೇಗ್ ರೂಪಿಸ್ಕೊಬೇಕು, ಈ ದೇಶದ ಪ್ರಜೆಯಾಗಿ ಆಗಬೇಕು ಅಂತ ಎಲ್ಲರೂ ದೊಡ್ಡವರು ಹೇಳಿದ್ದಾರೆ. ನಾವು ಕೂಡ ಅದೇ ರೀತಿ ಆ, ಈ ಶಾಲೆಯಲ್ಲಿ ಓದಿ ಬಂದಿದ್ದೀವಿ. ಈಗೂ ನಾವು ಮಕ್ಕಳಿಗೆ ಮುಂದೆ ಹೇಳೋದು ಇಷ್ಟೇ, ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ದೊಡ್ಡವರು ಗೌರವ ಕೊಡ್ತಾ ಉಮ್- ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ಎರಡು ನನ್ನ ಮಾತನ್ನು.
ಧರ್ಮಸಾಗರ ವಿದ್ಯಾಸಂಸ್ಥೆಯಲ್ಲಿ ಬೆಳಕು ಉದ್ಘಾಟನೆ ಕಾರ್ಯಕ್ರಮ, ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರ ಉದ್ಘಾಟನೆ ಕಾರ್ಯಕ್ರಮ. ನಮ್ಮ ಧರ್ಮಸಾಗರ ವಿದ್ಯಾಸಂಸ್ಥೆ ಇಪ್ಪ ಅರವತ್ತೊಂದು ಅರವತ್ತೆರಡನೇ ಅರವತ್ತೆಂಟನೇ ಇಸ್ವಿಯಿಂದ ಇದು ವಿದ್ಯಾ ವಿದ್ಯಾ ಶಾಲೆ ನಡೀತಾ ಐತೆ. ಮತ್ತು ಇಲ್ಲಿ ಹೆಚ್ಚಿನ ಬಡ ವಿದ್ಯಾರ್ಥಿಗಳು ಮತ್ತು ಬಡ ಕುಟುಂಬದವರು ಎಲ್ಲ ಆ ಹಳ್ಳಿಗಳಿಂದ ಬರೋ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗ್ಲಿ ಅಂತ ಹಿಂದಿನ ಆ ಸಂಸ್ಥೆಯವರು, ನಮ್ಮ ಹಿಂದಿನ ಹಿರಿಯರು ಎಲ್ಲ ಇಲ್ಲಿ ಎಲ್ಲರಿಗೂ ಒಂದು ವಿದ್ಯಾಭ್ಯಾಸ ಸಿಗ್ಲಿ ಅಂತ ಈ ಕೇಂದ್ರ ವಿದ್ಯಾಭ್ಯಾಸ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅದನ್ನ ಈಗಿನ ಆಡಳಿತ ಮಂಡಳಿಯವರಾದ ನಾವು ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು, ಕಾರ್ಯದರ್ಶಿಯವರು ಎಲ್ಲ ಬೆಳೆಸ್ಕೊಂಡ್ ಬರ್ತಾ ಇದ್ದೀವಿ. ಈಗ ಈ ಈ ಸಂಸ್ಥೆಯ ಒಂದು ಈ ಸ್ಥಳದ ಮಹಿಮೆ ನಮ್ಮ ವಿದ್ಯಾಸಂಸ್ಥೆಯ ಒಂದು ನಂದಾದೀಪಗಳಾಗಿ ಬೆಳೆಯಿರಿ ಅಂತ ನಮ್ಮ ವಿದ್ಯಾರ್ಥಿಗಳಿಗೆ ಈ ಮೂಲಕ ಹೇಳಲು ಇಚ್ಛೆ ಬಯಸ್ತೇನೆ. ಮತ್ತು ಈ ಸಂಸ್ಥೆ ಬೆಳೆಯಲು ನಮ್ಮ ಹಳೆ ವಿದ್ಯಾರ್ಥಿಗಳು ಬಹಳ ಶ್ರಮ ಐತೆ. ಹಳೆ ವಿದ್ಯಾರ್ಥಿಗಳು ಇತ್ತೀಚೆಗೆ ಲಾಸ್ಟ್ ಇಯರ್ ನಮ್ಗೆ ಗ್ರಾಮ ಪಂಚಾಯತಿಯಿಂದ ನೀರಿನಿಗೆ ತುಂಬಾ ಅವ್ಯವಸ್ಥೆ ಇತ್ತು. ಇಲ್ಲಿ ಹೊಸದಾಗಿ ಬೋರ್ವೆಲ್ ಕೊರೆಸಿ ತೊಂಬತ್ತೆರಡು ತೊಂಬತ್ ಮೂರನೇ ಸಾಲಿನ ವಿದ್ಯಾರ್ಥಿಗಳು ಒಳ್ಳೆ ಬೋರ್ವೆಲ್ ಕೊರ್ಸ್ಕೊಟ್ರು. ಅದೇ ರೀತಿ ನಾವು ವೈಯಪ್ಪನ ರೆಡ್ಡಿ ಎ ವೀರಭದ್ರ ಜ್ಞಾಪಕಾರ್ಥವಾಗಿ ಫಿಲ್ಟರ್ ನೀರ್ನ ಒಂದು ಅಳವಡಿಸಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯಾಭ್ಯಾಸದ ಜೊತೆಗೆ ಒಳ್ಳೆ ಬಿಸಿ ಬಿಸಿ ಊಟದ ಜೊತೆಗೆ ಶುದ್ಧವಾದ ನೀರು ಸಿಗ್ಲಿ ಅಂತೇಳಿ ಈ ಸಂಸ್ಥೆಯಲ್ಲಿ ಎಲ್ಲಾರು ಸೇವೆ ಮಾಡಿ ಮಾಡ್ತಾ ಇದ್ದೀವಿ. ಮತ್ತು ನಾನು ವಿದ್ಯಾರ್ಥಿಗಳಿಗೆ ಕೇಳೋದಿಷ್ಟೇ, ನೀವು ಭತ್ತದ ಚೀಲ ಹಾಕ್ಬೇಡ್ರಿ, ಭತ್ತ ಬೆಳೆಯೋ ಗದ್ದೆ ಆಗ್ಬೇಕು. ನೀವು ವಿದ್ಯಾಭ್ಯಾಸದಲ್ಲಿ ಭತ್ತದ ಚೀಲ ಹಾಕ್ದಿರ ಭತ್ತ ಬೆಳೆಯೋ ನೀವು ವಿದ್ಯೆಯಲ್ಲಿ ವಿಜ್ಞಾನ ಭತ್ತ ಬೆಳೆಯುವ ಗದ್ದೆಗಳಾಗಿ ನೀವು ಬೆಳಿಬೇಕು. ಜ್ಞಾ ಇದು ಬಡತನಕ್ಕೂ ಸಿರಿತನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ. ಬಡವರಾಗಲಿ ವಿದ್ಯಾ ಗೆಲ್ಲಬ ವಿದ್ಯೆ ಕಲ್ತವನ ಶ್ರೀಮಂತನು, ಶ್ರೀ ಶ್ರೀಮಂತನಾದ್ರೂ ವಿದ್ಯೆ ಕಲ್ತವನ ಶ್ರೀಮಂತನು. ಪ್ರತಿಯೊಬ್ಬರೂ ಬಡತನಕ್ಕೂ ಶ್ರೀಮಂತಿಗೆಗೂ ಜ್ಞಾನಕ್ಕೂ ಸಂಬಂಧ ಇಲ್ಲ. ಆ ರೀತಿ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನೆಯಲ್ಲಿ ನಂದಾದೀಪಗಳಾಗಿ ನಮ್ಮ ಶಾಲೆಗೆ ಒಳ್ಳೆ ನಂದಾದೀಪಗಳಾಗಿ ಬೆಳಗುತ್ತರ ನೀವು ವಿದ್ಯಾಭ್ಯಾಸ ಕಲಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಮ್ ನಿಮ್ಮ ತಂದೆ ತಾಯಿಯವರು ಬಟ್ಟೆ ಹರಿದಿದ್ರು ನಮ್ಮ ಮಕ್ಕಳು ಒಳ್ಳೆ ಬಟ್ಟೆ ಹಾಕೊಂಡು ಶಾಲೆಗೆ ಹೋಗ್ಬೇಕು ಅಂತ ಕಳಿಸ್ತಾರೆ. ಅವರ ಕನಸು ನೀವು ನನಸು ಮಾಡ್ಬೇಕು ವಿದ್ಯಾರ್ಥಿಗಳು. ಪ್ರತಿಯೊಬ್ಬ ತಂದೆ ತಾಯಿಗಳು ಅವ್ರಿಗೆ ಊಟ ಇಲ್ಲ ಅಂದ್ರೂ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗ್ಲಿ ಅಂತ ನಿಮ್ಗೆ ಏನ್ ಬೇಕೋ ಸೌಲಭ್ಯ ಮಾಡ್ಕೊಡ್ತಾರೆ. ಆಮೇಲೆ ಸುಮಾರು ಇದೇ ತಂದೆ ತಾಯಿಗಳು ಕಾಲಿಗೆ ಹಾಕೊಳಕ್ಕೆ ಚಪ್ಪಲಿಗಳು ಇರಲ್ಲ. ನನ್ನ ಮಗಳು ನನ್ ಮಗ ಶೂ ಹಾಕೊಂಡು ಸ್ಕೂಲ್ ಸ್ಕೂಲ್ಗೆ ಹೋಗಿ ಒಳ್ಳೆ ವಿದ್ಯಾವಂತರಾಗಿ ಉನ್ನತ ಸ್ಥಾನದಲ್ಲಿ ಒಳ್ಳೆ ಚೇರಲ್ಲಿ ಕುತ್ಕೊಬೇಕು, ಒಳ್ಳೆ I A S officer, ಒಬ್ಬ ತಹಶೀಲ್ದಾರ್ ಆಗ್ಲಿ, ಒಬ್ಬ ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ ಆಗೋದು ನಮ್ ಕಣ್ ಮುಂದೆ ನೋಡ್ಬೇಕು ಅಂತ ಪ್ರತಿಯೊಬ್ಬ ತಾಯಿ ತಾಯಿ ತಂದೆಯವರು ಅದನ್ನ ಬಯಸ್ತಾರೆ. ನೀವು ವಿದ್ಯಾರ್ಥಿಗಳು ಆದ್ರೆ ಅವರ ಆಸೆಗಳನ್ನ ನೆರವೇರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ವಿದ್ಯಾಸಂಸ್ಥೆ ಬಡವರ ವಿದ್ಯಾಸಂಸ್ಥೆ, ಬಡವರ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಈ ವಿದ್ಯಾಸಂಸ್ಥೆ ಬಳಸ್ತಾ ಇರೋದು. ಈಗಾಗಲೇ ನೋಡಿ, ನಮ್ಮ ಈ ಸ್ಥಳದ ಮಹಿಮೆನ ಏನೋ ಈ ವಿದ್ಯಾಸಂಸ್ಥೆಗೆ ಸುಮಾರು ಜನ ನಮ್ಮ ಹಳೆ ವಿದ್ಯಾರ್ಥಿಗಳಿಂದ ಹಿಡಿದು ಇತರೆಯವರನ್ನು ವಾಲಂಟಿಯರ್ ಆಗಿ ಬೇರೆ ಬೇರೆ ಇತರೆ ಹಳೆ ವಿದ್ಯಾರ್ಥಿಗಳು, ಇತರೆ ದೂರದ ಊರುಗಳವರು ಬಂದು ನಾವು ಒಂದ್ ಐದ್ ಜನಕ್ಕೆ ಫೀಸ್ ಕಟ್ತೀವಿ, ಹತ್ತು ಜನಕ್ಕೆ ಫೀಸ್ ಕಟ್ತೀವಿ ವಿದ್ಯಾರ್ಥಿಗಳಿಗೆ ಅಂತ ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ. ಇದನ್ನ ನಮ್ಮ ವಿದ್ಯಾಸಂಸ್ಥೆ ಒಂದು ಈ ಸಂಸ್ಥೆಯ ಒಂದು ದೊಡ್ಡ ಗುಣ. ಇಲ್ಲಿ ಒಳ್ಳೆ ವಿದ್ಯಾರ್ಥಿಗಳು ಬೆಳೆದು ಒಳ್ಳೆ ಈ ಸಲ ಎಸ್ ಎಲ್ ಸಿ ಪರೀಕ್ಷೆ ರಿಸಲ್ಟ್ ಚೆನ್ನಾಗಿ ಬಂದೈತೆ, ಕಾಲೇಜ್ದು ಒಳ್ಳೆ ರಿಸಲ್ಟ್ ಬಂದೈತೆ, ಮಧುಕಾಂತ ಸ್ಕೂಲ್ದು ಒಳ್ಳೆ ರಿಸಲ್ಟ್ ಬಂದೈತೆ. ಇಲ್ಲಿ ನಮ್ಗೆ ಟೀಚರ್ಸ್ ಒಳ್ಳೆ ಟೀಚರ್ಸ್ ಇಲ್ಲಿ ಇದ್ದಾರೆ. ಇದನ್ನ ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಯೋಗಿಸ್ಕೊಂಡು ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು, ತಾಯಿ ತಂದೆಯವರು ಈ ವಿದ್ಯಾಸಂಸ್ಥೆಯನ್ನು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾ ಜೊತೆಯಲ್ಲಿ ಸಂಸ್ಕಾರವನ್ನು ಕೊಡ್ತಾ ಇದ್ದೀವಿ. ಇದನ್ನ ಎಲ್ಲರೂ ಉಪಯೋಗಿಸ್ಕೊಬೇಕು ಅಂತ ಹೇಳ್ತಾ ನೀವು ನಿಮ್ ನಿಮ್ಮ ಮನೆ ನಂದಾ ದೀಪಗಳಾಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.